ఏమన్నా మాట్లాడుకోకుండా.
ಆತ್ಮೀಯ ಪತ್ರಕರ್ತರ ಬಂಧುಗಳಿಗೆ ನಮ್ಮ ಏನು ಇವತ್ತು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತಾ, ಈ ದಿನ ಆತ್ಮೀಯರೇ, ಏನು ರಾಜ್ಯ ಸರ್ಕಾರ ಇತ್ತೀಚೆಗೆ ಕೆಲ ಕನ್ನಡಪರ ಹೋರಾಟಗಾರರು ಕನ್ನಡ ನಾಮ ನಾಮಫಲಕಗಳಲ್ಲಿ ಕಡ್ಡಾಯವಾಗಿ ಶೇಕಡ ಅರವತ್ತು ಪರ್ಸೆಂಟು ಕನ್ನಡವನ್ನು ಅಳವಡಿಸಬೇಕು ಅಂತೇಳಿ ಹೋರಾಟಗಳು ಮಾಡ್ತಾಯಿದ್ರು. ಇದು ಸುಮಾರು ಮೂವತ್ತು ವರ್ಷಗಳಿಗಿಂತ ಹಿಂದೆಯೇ ಕರ್ನಾಟಕದಲ್ಲಿ ಒಂದು ಕಾನೂನು ಜಾರಿಯಾಗಿದೆ. ಶೇಕಡ ಅರವತ್ತು ಪರ್ಸೆಂಟು ಕನ್ನಡ ನಾಮಫಲಕಗಳಲ್ಲಿ ಎಲ್ಲ ಒಂದು ಎಲ್ಲ ತರಹದ ಮಳಿಗೆಗಳು, ಕಾರ್ಖಾನೆಗಳು, ಕಚೇರಿಗಳು ಎಲ್ಲದರಲ್ಲೂ ಶೇಕಡ ಅರವತ್ತು ಪರ್ಸೆಂಟ್ ಇರಬೇಕು ಅನ್ನೋದೊಂದು ಕಾನೂನಿತ್ತು. ಅದನ್ನು ಜಾರಿಗೆ ತರ ತರದ ರಾಜ್ಯ ಸರ್ಕಾರವನ್ನು ವಿರೋಧಿಸಿ ಕೆಲ ಕನ್ನಡಪರ ಸಂಘಟನೆಗಳು ನಾಮಫಲಕಗಳ ತೆರವು ಅಭಿಯಾನ ಮಾಡೋಕ್ಕೆ ಶುರು ಮಾಡಿದ್ರು. ಆ ಒಂದು ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಮತ್ತು ಕನ್ನಡಪರ ಹೋರಾಟಗಾರರ ಮಧ್ಯೆ ಒಂದು ವ್ಯವಹಾರ ನಡೆದು ಕನ್ನಡಪರ ಹೋರಾಟಗಾರನನ್ನು ಜೈಲಿಗೆ ಹಾಕಿ ರಾಜ್ಯ ಸರ್ಕಾರ ಒಂದು ಕಾನೂನನ್ನು ತಂತು. ಮತ್ತೆ ಫೆಬ್ರವರಿ ಇಪ್ಪತ್ತೆಂಟು ಕೊನೆಯ ಗಡುವು ಕೊಟ್ಟಿತ್ತು. ಫೆಬ್ರವರಿ ಇಪ್ಪತ್ತೆಂಟು ಮುಗೀತು. ಕೆಲವರು ಮಾತ್ರ ಅಳವಡಿಸಿದ್ದಾರೆ, ಆದರೆ ಇನ್ನು ಕೆ ಉಳಿದ ಕೆಲವರು ಅದನ್ನು ಜಾರಿಗೆ ತರಲಿಲ್ಲ. ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ಸುಮಾರು ಬೇರೆ ತಾಲೂಕುಗಳು, ಜಿಲ್ಲೆಗಳಲ್ಲಿ ಹೋರಾಟಗಳು ನಡೀತಾ ಇದ್ದಾವೆ. ನಾಮಫಲಕ ಏನು ಅರವತ್ತು ಶೇಕಡ ಅರವತ್ತು ಭಾಗ ಕನ್ನಡ ಇಲ್ಲದೆ ಇರುವಂಥ ನಾಮಫಲಕಗಳ ತೆರವು ಅಭಿಯಾನ ನಡೀತಾ ಇದೆ, ಹೋರಾಟಗಳು ನಡೀತಾ ಇದೆ, ಪೊಲೀಸರ ಕೇಸ್ ಹಾಕೋದು ನಡೀತಾ ಇದೆ. ಕನ್ನಡಪರ ಹೋರಾಟನ ನಾವು ನಮ್ಮ ಭಾಷೆ, ನಮ್ಮ ಸೊತ್ತಿಗೆ ನಾವು ಕೇಸುಗಳು ಹಾಕ್ಕೊಂಡು ಹೋರಾಟ ಮಾಡುವಂಥ ದುಸ್ಥಿತಿಗೆ ತಲುಪಿದ್ದೀವಿ. ಆದ್ದರಿಂದ ಮುಳಬಾಗಿಲಿನಲ್ಲಿ ಕೂಡ ನಮ್ಮ ಕರ್ನಾಟಕ ಕನ್ನಡಪರ ಸಂಘಟನೆಗಳು ಹೆಚ್ಚು ಸಕ್ರಿಯ ಸಕ್ರಿಯವಾಗಿದ್ದೇವೆ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ, ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಹರೀಶ್ ಗೌಡರ ನೇತೃತ್ವದಲ್ಲಿ ಸುಮಾರು ಒಂದು ಎರಡು ಅಭಿಯಾನ ಮಾಡಿದ್ದೀವಿ, ಕನ್ನಡ ನಾಮಫಲಕಗಳನ್ನು ಅಡ್ ಅಳವಡಿಸಬೇಕು ಅಂತೇಳಿ. ಇದು ಏನು ರಾಜ್ಯ ಸರ್ಕಾರನೇ ಒಂದು ಗಡುವು ಕೊಟ್ಟಿದ್ದರಿಂದ ನಾವು ಸುಮ್ಮನಿದ್ವಿ, ಯಾವುದೂ ಹೋರಾಟ ಮಾಡಲಿಲ್ಲ, ಯಾವುದೂ ಅಭಿಯಾನ ಮಾಡೋಕ್ಕೆ ಹೋಗದೆ ಸುಮ್ಮನೆ ಇದ್ವಿ. ಈಗ ರಾಜ್ಯ ಸರ್ಕಾರನ ಗಡುವು ಮುಗಿದಿದೆ. ನಗರಸಭೆಯ ಮುಖ್ಯಾಧಿಕಾರಿಗಳು ಹಾಗೂ ನಗರಸಭೆ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿದ್ವಿ. ಅವರು ಕೂಡ ಗಡುವು ನಾವು ರಾಜ್ಯ ಸರ್ಕಾರದ ಒಂದು ಗಡುವನ್ನು ಬೇಡ, ನಾವು ಇನ್ನೊಂದು ಕೆಲವು ದಿನ ಸಮಯ ಕೊಡೋಣ ಅಂತ ಹೇಳಿದರು. ಅವ್ರ ಮಾತಿಗೂ ನಾವು ಬೆಲೆ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ದಿನ ನಮ್ಮ ಡಿ ಎಸ್ ಪಿ ಸಾಹೇಬ್ರಿಗೆ ಒಂದು ಮನವಿಯನ್ನು ಕೊಡ್ತಾಯಿದ್ದೀವಿ. ನಗರಸಭೆ ಅಧಿಕಾರಿಗಳಿಗೂ ಒಂದು ಮನವಿಯನ್ನು ಕೊಡ್ತಾಯಿದ್ದೀವಿ. ಏನು ನಮ್ಮ ಕರಪತ್ರಗಳನ್ನು ಓಡಿಸ್ತಾ ಇದ್ದೀವಿ. ಮುಂದೆ ಎಲ್ಲ ಅಂಗಡಿ ಮುಂಗಟ್ಟು ಅಂಗಡಿಗಳ ಮಾಲೀಕರು, ಕಾರ್ಖಾನೆಗಳ ಮಾಲೀಕರು, ಗ್ರಾಮಾಂತರ ಪ್ರದೇಶದಲ್ಲಿರುವಂತಹ ಅಂಗಡಿಗಳ ಮಾಲೀಕರು, ಬಸ್ ಮಾಲೀಕರು ಎಲ್ಲರಿಗೂ ನಮ್ಮೊಂದು ಕರಪತ್ರದ ಮೂಲಕ ಮನವಿ ಮಾಡ್ಕೊತೀವಿ. ಏನಂದರೆ ಕನ್ನಡವನ್ನು ರಾಜ್ಯ ಸರ್ಕಾರ ಆದೇಶ ಕೆಲವರಿಗೆಲ್ಲ ತಿಳಿದಿರಲ್ಲ. ಅವರು ಮಾಧ್ಯಮದಲ್ಲಿ ಮಾಧ್ಯಮ ಅಂಗ ಅಂಗಡಿಗಳಲ್ಲಿ ಕೂತ್ಕೊಂಡು ಅವ್ರ ವ್ಯವಹಾರಗಳು ಮಾಡ್ತಾ ಇರ್ತಾರೆ, ಮಾಧ್ಯಮಗಳು ನೋಡಿರಲ್ಲ, ಪೇಪರ್ ನೋಡಿರಲ್ಲ. ಅಂತಹವ್ರಿಗೆ ನಾವು ತಿಳಿಪಡಿಸ್ಬೇಕು. ತಿಳಿಪಡಿಸಿ ಅದಕ್ಕೂ ಮೀರಿ ಅವ್ರು ಮಾಡಲಿಲ್ಲ ಅಂತಂದರೆ ನಮ್ಮ ಮುಳಬಾಗಿಲು ನಗರಸಭೆಯ ಮೇಲೆ ಒತ್ತಡ ಮಾಡ್ತೀವಿ. ಅವ್ರು ಮಾಡಲಿಲ್ಲ ಅಂತಂದರೆ ನಾವು ನಗರಸಭೆ ಮುಂದೆ ಒಂದು ಪ್ರತಿಭ ದೊಡ್ಡ ಪ್ರತಿಭಟನೆ ಮಾಡ್ತೀವಿ. ಇದು ಗಡಿ ಪ್ರದೇಶ ಮೂಡಲಬಾಗಿಲು, ಇಲ್ಲಿಂದ ನಾವು ಅಭಿಯಾನ ಶುರು ಮಾಡಬೇಕು ಅನ್ನೋದು ಇಲ್ಲಿ ನಾವು ಪ್ರಾರಂಭ ಮಾಡಿ ಇಲ್ಲಿ ನಾವು ಯಶಸ್ವಿ ಆದರೆ ರಾಜ್ಯಕ್ಕೆ ಮಾದರಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಂಡಿದ್ದೀವಿ. ಇಲ್ಲಿ ಯಶಸ್ವಿ ಮಾಡಿ ತೀರ್ತೀವಿ. ಮಾಡೋವರೆಗೂ, ಯಶಸ್ವಿ ಆಗೋವರೆಗೂ ನಾವು ಬಿಡಲ್ಲ ಅಂತಲೂ ಈ ಮುಖಾಂತರ ಹೇಳ್ತೀವಿ. ನಮ್ಮ ಭಾಷೆ, ನಾವೇನು ತಮಿಳ್ ಕೇಳ್ತಾ ಇಲ್ಲ, ಮಲಯಾಳಂ ಕೇಳ್ತಿಲ್ಲ, ಏನೂ ಕೇಳ್ತಿಲ್ಲ. ನಮ್ಮ ನಾಡು, ನಮ್ಮ ಭಾಷೆ, ನಮ್ಮ ನಾಡು. ನಾವು ಕರ್ನಾಟಕದ ನೀರು ಕುಡಿತಾ ಇದ್ದೀವಿ, ಕರ್ನಾಟಕ ಸರ್ಕಾರದ ಸವಲತ್ತುಗಳನ್ನ ಪಡ್ಕೊ ಪಡ್ಕೊತೀವಿ. ನಮ್ಮ ಭಾಷೆ ಹಾಕೋಕ್ಕೆ ದೊಡ್ಡ ರೋಗ ಏನಿಲ್ಲ ನಮಗೆ. ಮುಚ್ಕೊಂಡು ಹಾಕ್ಲೇಬೇಕು. ನಾನಾಗಲಿ, ಇವರಾಗಲಿ, ಇನ್ನೊಬ್ಬನಾಗಲಿ ಮುಚ್ಕೊಂಡು ಹಾಕ್ಲೇಬೇಕು. ಇದು ಎಚ್ಚರಿಕೆನೇ ಅಂದ್ಕೊಳ್ಳಿ, ಪರವಾಗಿಲ್ಲ. ಹಾಕ್ಲಿಲ್ಲ ಅಂದರೆ ಕಾನೂನು ವ್ಯಾಪ್ತಿಯಲ್ಲಿ, ಕಾನೂನು ಮೀರಿ ನಾವು ಹೋಗಲ್ಲ, ಕಾನೂನು ವ್ಯಾಪ್ತಿಯಲ್ಲಿ ನಾ ಅಧಿಕಾರಿಗಳನ್ನ ಮನೆ ಹತ್ರ ಹೋಗಿ ಮನೆಗೆ ಮುತ್ತಿಗೆಗಳಾಕ್ತೀವಿ. ಅವರು ಸ ರಜೆ ಹಾಕ್ಕೊಂಡು ಕಚೇರಿಗೆ ಬರ್ದಿರೋ ಮನೆಯಲ್ಲಿದ್ದರೆ ಅವ್ರ ಮನೆಗಳು ಮುತ್ತಿಗೆ ಹಾಕ್ಕೊಂಡು ಕಾ ಅಧಿಕಾರಿಗಳ ಕೈಯಲ್ಲೇ ನಾವು ಒಂದು ಜಾರಿಗೆ ತರಿಸ್ತೀವಿ ಅಂತ ಅಂತ ಹೇಳ್ತಾ ಈ ದಿನ ನಮ್ಮ ಡಿ ಎಸ್ ಪಿ ಸಾಹೇಬ್ರನ್ನ ಭೇಟಿ ಮಾಡಿ ಒಂದು ಮನವಿ ಕೊಟ್ಬಿಟ್ಟು ಆಯುಕ್ತರಿಗೂ ಒಂದು ಮನವಿ ಕೊಟ್ಟು ಇದನ್ನು ಜಾರಿಗೆ ತರೋದಕ್ಕೆ ನಾವು ಹೇಳ್ತೀವಿ ಅಂತ ಈ ಮುಖ. ದಯವಿಟ್ಟು ಮುಳಬಾಗಿಲಿನ ಎಲ್ಲ ಬಂಧುಗಳು ದಯವಿಟ್ಟು ನಮಗೆ ಕೆಲಸ ಕೊಡಬೇಡಿ, ಏನು ನಿಮ್ಮ ಕೆಲಸ ಏನಿದೆ ನೀವೇ ಮಾಡ್ಕೊಳ್ಳಿ, ಆ ದಯವಿಟ್ಟು ನಮಗೆ ಕೆಲಸ ಕೊಡಬೇಡಿ ಅಂತೇಳಿ ಮನವಿ ಮಾಡ್ಕೊತೀವಿ. ಒಂದು ಒಂದು ತಿಂಗಳ ಕಾಲಾವಕಾಶ ಇದೆ, ಇನ್ನೂ ಕಾಲಾವಕಾಶ ಇದೆ. ದಯವಿಟ್ಟು ಕನ್ನಡವನ್ನು ಹಾಕಿ ನಮ್ಮನ್ನು ನಮ್ಮ ಕೆಲಸಗಳು ನಾವು ಮಾಡ್ಕೊಳ್ಳೋಕೆ ಅವಕಾಶ ಕೊಡಿ ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ.
ಎಲ್ಲೆಲ್ಲಿದೆ ಇವಾಗ ಅಂತ?
ಇದೆ ಸೌಂದರ್ಯ ಸೌಂದರ್ಯ ಹೋಟೆಲ್ ಅಂತ ಮುಳಬಾಗಿಲಲ್ಲಿ ಒಂದಿತ್ತು, ಅದೀಗ ಮುಚ್ಚಿಬಿಟ್ಟಿದ್ದಾರೆ.
ಎಲ್ಲಿದೆ?
ಅದ್ರ ಮೇಲೆ ಒಂದು ಜಿಮ್ ಇದೆ, ಅದರಲ್ಲಿ ನೋಡಿ ಒಂದು ಅಕ್ಷರ ಕನ್ನಡ ಹಾಕಿಲ್ಲ. ಸ ಈ ಗೋಕುಂಟೆಗೆ ಹೋಗೋ ರೋಡಲ್ಲಿ ನೋಡಿ ಸುಮಾರು ಇದ್ದಾವೆ. ಈ ಇಲ್ಲಿ ನಾವು ಇಲ್ಲಿಂದ ಹೋಗ್ತೀವಲ್ವ, ಹೋಗೋ ಒಂದು ಮುಖ್ಯ ರಸ್ತೆಗಳಲ್ಲೇ ನೀವೇ ಗಮನಿಸ್ತಾ ಹೋಗಿ. ಅದನ್ನು ನಾವು
ನೀವು ಹೇಳಿ, ಅದು ಯಾರು ಎಲ್ಲಿ ಹಾಕಿಲ್ಲ ಅಂತ ಹೇಳಿ.
ಮತ್ತು ನಗರಸಭೆ ನಗರಸಭೆ ಎದುರುಗಡೆನೆ ನಗರಸಭೆ ಎದುರುಗಡೆ ಆಚೆ ಬಂದಿದ ತಕ್ಷಣ ಮೇಲೇ ಒಂದು ಜಿಮ್ ಇದೆ, ಅಲ್ಲೂ ಇಲ್ಲ. ಜ್ಯೂಸ್ ಮ್ಯಾಜಿಕ್ ಅಂತ ಒಬ್ಬ ಹಾಕಿದ್ದಾನೆ, ಅದರಲ್ಲಿಲ್ಲ. ಸುಮಾರು ಮತ್ತು ಈ ಇದು ಇದ್ದಾವೆ, ಬೇಜಾನ್ ಇದ್ದಾವೆ. ಇನ್ನು ಚೆನ್ನೈ ಸಿಲ್ಕ್ಸ್ ಅವನು ಹಾಕಿರಲಿಲ್ಲ, ಜ್ಯೂಸ್ ಮ್ಯಾಜಿಕ್ ಅವನು ಹಾಕಿರಲಿಲ್ಲ. ನಾವೇ ಹೋಗಿ ನೋಡಪ್ಪ, ಇದು ಕನ್ನಡ ನಾಡು, ಇಲ್ಲಿ ಕನ್ನಡ ಬೇಕೇ ಬೇಕು, ಅರವತ್ತು ಪರ್ಸೆಂಟ್ ಕನ್ನಡ ಹಾಕಬೇಕು ಅನ್ನೋದು ಕಾನೂನು ಮೂವತ್ತೈದು ವರ್ಷಗಳಿಂದ ಮುಂಚೆನೇ ಆಗಿದೆ ಅಂತೇಳಿ ಅವ್ರಿಗೆಲ್ಲ ಒಂದು ಕೆಲವರಿಗೆಲ್ಲ ತಿಳುವಳಿಕೆ ಹೇಳಿದ ತಕ್ಷಣ ಅವರು ಹಾಕಿದ್ದಾರೆ. ಸ್ವಲ್ಪ ಹಾಕಿದ್ದಾರೆ, ಒಂದು ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಹಾಕಿದ್ದಾರೆ. ಮತ್ತು ಇತ್ತೀಚೆಗೆ ಡಿ ಸಿ ಸಿ ಬ್ಯಾಂಕ್ ಕೆಳಗಡೆ, ಅದ್ರ ಕೆಳಗಡೆ ಒಬ್ಬ ಏನು ಬ್ಲ ಭವಾನಿ ಪ್ಲೈವುಡ್ ಸೆಂಟರ್ ಅಂತ ಹಾಕಿದ್ದಾನೆ.
ಭವಾನಿ ಪ್ಲೈವುಡ್ ಸೆಂಟರ್ ಅಂತ.
ಅವನು ಕನ್ನಡ ಬಳಸಿರಲಿಲ್ಲ. ನಾವು ಹೋಗಿ ಹೇಳಿದ್ವಿ, ಹಾಕಿದ್ದಾನೆ. ನಾವೇನು ದೌರ್ಜನ್ಯ ಮಾಡಲಿಲ್ಲ, ಹೋಗಿ ನೋಡಪ್ಪ ಕನ್ನಡ ಬಳಸು ಅಂಥೇಳಿ. ಮತ್ತು ನಾವು ಅಭಿಯಾನ ಮಾಡುವಾಗ ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚು ಭಾಗ ಕನ್ನಡ ಬಳಸಿರೋರಿಗೆ ಒಂದು ಹೂವು ಕೊಟ್ಟು, ಅವ್ರಿಗೊಂದು ನಮ್ಮ ಕೈಲಾದಂಥ ಒಂದು ಸಿಹಿ ಕೊಟ್ಟು ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೀವಿ. ಅರವತ್ತು ಪರ್ಸೆಂಟ್ ಭಾಗ ಹಾಕದೇ ಇರೋರಿಗೆ ನಾವು ಒಂದು ನೋಡಪ್ಪ ಕನ್ನಡ ಬಳಸಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಅರಿವು ಮೂಡಿಸಿ ಇಪ್ಪತ್ತೆಂಟನೇ ತಾರೀಕು ಗಡುವನ್ನು ಅವ್ರಿಗೆ ತಿಳಿಸ್ಕೊಡ್ತೀವಿ.
Okay, thank you.
ಸಿರಿಗನ್ನಡಂ ಗಲ್ಗೆ ಸಿರಿಗನ್ನಡಂ ಬಾಳ್ಗೆ. ಸರ್, ಏನು ಇವತ್ತೊಂದು ದಿನ ಈ ಕನ್ನಡ ನಾಮಫಲಕಗಳ ಅಳವಡಿಕೆ ಆಗಬೇಕು ಅನ್ನೋದೇನು ಸರ್ಕಾರದ ನಿಯಮ ಇದೆ. ಈ ಒಂದು ಸರ್ಕಾರದ ನಿಯಮದಲ್ಲಿ ಕನ್ನಡ ಬಳಕೆ ಆಗ್ತಾ ಇದೆ. ಗಡಿ ಗಡಿ ಭವನದಲ್ಲಿ, ಗಡಿನಾಡಲ್ಲಿ ಕನ್ನಡ ಬಳಕೆ ಆಗ್ತಾ ಇರೋದು ಬರೀ ಕಾಟಾಚಾರಕ್ಕೆ ಆಗ್ತಾ ಇದೆ ಅನ್ನೋದು ನಮ್ಮ ವಾದ. ಹೇಗೆ ಅಂತಂದರೆ, ಸರ್ಕಾರದ ನಿಯಮ ಇರ್ತಕ್ಕಂಥದ್ದು ಕನ್ನಡವನ್ನು ಕನ್ನಡದ ನಾಮಫಲಕಗಳಲ್ಲಿ ಕನ್ನಡ ಭಾಷೆಯನ್ನು ಶೇಕಡ ಅರವತ್ತು ಭಾಗಕ್ಕಿಂತ ಹೆಚ್ಚಾಗಿ ಬಳಸಬೇಕು ಅನ್ನೋದು ನಿಯಮ. ಆದರೆ ಇದನ್ನು ಯಾರೂ ಪಾಲನೆ ಮಾಡ್ತಾ ಇಲ್ಲ. ಹಾಗಾಗಿ ನಮ್ಮ ಸಂಘಟನೆ ಸಂಘಟನೆಗಳ ಪ ವಾದ ಏನು ಅಂತಂದರೆ, ಶೇಕಡ ಅರವತ್ತು ಭಾಗಕ್ಕಿಂತ ಹೆಚ್ಚಾಗಿ ಕನ್ನಡವನ್ನೇ ಬಳಸಬೇಕು, ಇದು ಕನ್ನಡಮಯವಾಗಬೇಕು ಅನ್ನೋದು ನಮ್ಮ ಗುರಿಯಾಗಿರ್ತಕ್ಕಂಥದ್ದು. ಹಾಗೇನಾದರೂ ಕನ್ನಡವನ್ನು ಶೇಕಡ ಅರವತ್ತು ಭಾಗಕ್ಕಿಂತ ಮೇಲ್ಪಟ್ಟು ಏನಾದರೂ ಎಲ್ಲರ ಕಡೆ ಬಳಕೆಯಾಗಿದ್ದಲ್ಲಿ ನಮ್ಮದೇನು ತಕರಾರಿಲ್ಲ. ಅದಕ್ಕಿಂತ ಯಾರು ಕಡಿಮೆ ಬಳಸಿರ್ತಾರೆ, ಯಾರು ಸಂಪೂರ್ಣವಾಗಿ ಅನ್ಯ ಭಾಷೆಗಳನ್ನು ಬಳಸಿರ್ತಾರೆ, ಅವ್ರ ವಿರುದ್ಧ ನಮ್ಮ ಹೋರಾಟ ಇರ್ತದೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಪತ್ರಿಕಾ ಮಾಧ್ಯಮ ವರದಿಗಾರರು ಹಾಗೂ ಪತ್ರಿಕಾ ವರದಿ ವರದಿಗಾರರಿಗೆ ನಮಸ್ಕಾರ ಹೇಳ್ತಾ, ಯಾಕೆ ಅಂದರೆ ನಾವೇನೇ ಒಂದು ಕಾರ್ಯಕ್ರಮ ಮಾಡಿದ್ರೂ ಅದನ್ನು ಜನರ ಮುಂದೆ ತಗೊಂಡೋಗೋದು ನೀವೇ. ನಾವು ಯಾವುದೇ ವಿಚಾರ, ಯಾರಿಗೋ ಒಂದು ಅನ್ಯಾಯ ಆಗಿದೆ, ಇನ್ನೊಂದು ಇನ್ನೊಂದು ಈ ಕನ್ನಡ ವಿಚಾರ, ಯಾವುದೇ ಒಂದು ವಿಚಾರ ನಾವು ಮಾಡಬೇಕಾದ್ರೆ ಅದನ್ನು ಮೊದಲನೇದಾಗಿ ಜನರ ಮುಂದ್ಗಡೆ ತಗೊಂಡೋಗೋದು ನೀವೇ. ಅದಕ್ಕೆ ನಿಮಗೆ ನಮ್ಮೆಲ್ಲರ ಕಡೆಯಿಂದ ಸ್ವಾಗತ ಕೋರ್ತಾ ಧನ್ಯವಾದಗಳನ್ನು ಅರ್ಪಿಸ್ತಾ, ಏನಿವತ್ತು ನಮ್ಮ ಕನ್ನಡ ನಾಮಫಲಕಗಳ ವಿಚಾರವಾಗಿ ಏನಿವತ್ತೊಂದು ಪತ್ರಿಕಾಗೋಷ್ಠಿ, ಮಾಧ್ಯಮ ಗೋಷ್ಠಿಯನ್ನು ಕರೆದಿದ್ದೀವಿ. ಈಗಾಗಲೇ ಸಾಕಷ್ಟು ವಿಚಾರ ನಮ್ಮ ಗೌರವಾಧ್ಯಕ್ಷರು ಹಾಗೂ ನಮ್ಮ ಹರೀಶ್ ಅಣ್ಣವರು ಹೇಳಿದ್ದಾರೆ. ಈಗ ಏನು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಮುಳಬಾಗಿಲು ತಾಲೂಕು ಘಟಕ ವತಿಯಿಂದ ಈಗಾಗಲೇ ನಗರಸಭೆಯವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ವಿ. ಅವರು ಅದನ್ನು ಸ್ವೀಕರಿಸಿ ಅದಕ್ಕೆ ಏನು ಒಂದು ಆದೇಶ ಮಾಡಿದರು, ಎಲ್ಲ ಅಂಗಡಿ ಮುಂಗಟ್ಟುಗಳು ಅರವತ್ತು ಭಾಗ ನಾಮಫಲಕ ಕನ್ನಡದಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟು ಅದನ್ನು ಒಂದು ಆದೇಶನೂ ಮಾಡಿದರು. ಆದ್ರೂ ಕೆಲವೊಂದು ಕೆಲವರು ಮಾಡಿದ್ದಾರೆ, ಇನ್ನೂ ಕೆಲವು ಹಾಗೇ ಇದೆ. ಅದಕ್ಕೆ ಈಗ ಮತ್ತೆ ಅವ್ರ ಜೊತೆ ಒಂದು ಚರ್ಚೆ ಮಾಡಿ ಏನು ನಗರಸಭೆ ನಗರಸಭೆ ಕಾ ಅವ್ರ ಪೌರಾಯುಕ್ತರ ಒಂದು ಸಹಕಾರದೊಂದಿಗೆ ಅವ್ರ ಜೊತೆ ಚರ್ಚೆ ಮಾಡಿ ಇನ್ನೂ ಈಗೇನು ಸರ್ಕಾರ ಫೆಬ್ರವರಿ ಇಪ್ಪತ್ತೆಂಟರವರೆಗೂ ಗಡುವು ಕೊಟ್ಟಿತ್ತು, ಅದನ್ನು ಮೀರಿ ನಾವು ನಮ್ಮ ಒಂದು ಈ ಮುಳಬಾಗಲ್ ತಾಲೂಕಲ್ಲಿ ಎಲ್ಲ ಇರೋರು ನಮ್ಮ ಕನ್ನಡಿಗರೇ ಆಗಿರೋದ್ರಿಂದ ಅವ್ರ ಮಧ್ಯೆ ನಾವು ಅವರು ಜಗಳ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಆ ಒಂದು ಆ ಸ ಏನು ಆ ಪೌರಾಯುಕ್ತರ ಒಂದು ಸಹಕಾರದೊಂದಿಗೆ ನಮ್ಮ ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಎಲ್ಲ ಕನ್ನಡಾಭಿಮಾನಿಗಳು ಮುಳಬಾಗಿಲಿಗ ಅವರ ಒಂದು ಸಹಕಾರದೊಂದಿಗೆ ಈಗ ಚರ್ಚೆ ಮಾಡಿ ಇನ್ನೂ ಈ ಇದೇ ಮಾರ್ಚ್ ಮೂವತ್ತರವರೆಗೂ ಒಂದು ಗಡುವನ್ನು ಕೊಡ್ತಾಯಿದ್ದೀವಿ. ಈ ಮೂವತ್ತರೊಳಗಾಗಿ ಇನ್ನೂ ಯಾರ್ಯಾರು ನಮ್ಮ ನಾಮಫಲ ಕಾಟಾಚಾರಕ್ಕೆ ಈಗ ಕೆಲವರು ಹಾಕಿದ್ದಾರೆ, ಏನೋ ಮೇಲ್ಗಡೆ ಬರೀ ಕನ್ನಡದಲ್ಲಿ ಒಂದು ಚಿಕ್ಕದಾಗಿ ಹಾಕ್ಕೊಂಡು ಅನ್ಯ ಭಾಷೆನ ದೊಡ್ಡದಾಗಿ ಹಾಕ್ಕೊಂಡು ಏನಿದ್ದೀರಾ ಅದನ್ನೆಲ್ಲ ಬದಲಾವಣೆ ಮಾಡಿ ನಮ್ಮ ನಮ್ಮ ಕನ್ನಡ ಭಾಷೆ ಏನಿದೆ ಎಲ್ಲ ನಾಮಫಲಕಗಳು ಕನ್ನಡಮಯ ಆಗಬೇಕು ಅನ್ನೋದೇ ನಮ್ಮ ಗುರಿ. ಆದ್ದರಿಂದ ನಮಗೆ ಕೆಲಸ ಕೊಡಬೇಡಿ ದಯವಿಟ್ಟು, ಅದು ಯಾರೇ ಆಗಲಿ, ಎಲ್ಲ ಅಂಗಡಿ ಮುಂಗಟ್ಟುಗಳು, ಹೋಟೆಲ್ಗಳು, ಏನೋ ಕಚೇರಿಗಳು, ಎಲ್ಲರೂ ಎಲ್ಲ ಕಡೆಯೂ ಅಷ್ಟೇ, ದಯವಿಟ್ಟು ನಾವು ನಮಗೆ ಕೆಲಸ ಕೊಡಬೇಡಿ, ಕಾನೂನು ಕೈಗೆತ್ಕೊಳ್ಳೋ ಥರ ಮಾಡಬೇಡಿ. ಇದು ನಮ್ಮ ಮನವಿ. ಈ ಮೂವತ್ತರವರೆಗೂ ನೋಡಿ ಆಮೇಲೆ ಏನು ಮಸಿ ಬಳಿಯುವಂಥ ಕಾರ್ಯಕ್ರಮ ನಾವು ಮಾಡ್ತೀವಿ, ಅದು ಆಮೇಲೆ ಏನು ಕಾನೂನನ್ನು ಕಾನೂನಿನ ಚೌಕಟ್ಟಿನಲ್ಲೇ ಮಾಡ್ತೀವಿ ಮಸಿ ಬಳಿಯುವಂಥ ಕೆಲಸ. ನೀವು ಹಂಗೂ ಅದ್ರ ಮೇಲೇನೂ ಕೇಸು ಏನು ಏನು ಹಾಕೋದಕ್ಕೂ ನಾವು ರೆಡಿ ಇದ್ದೀವಿ. ನಮ್ಮ ಕನ್ನಡ ಭಾಷೆಗಾಗಿ, ನಮ್ಮ ಕರ್ನಾಟಕಕ್ಕಾಗಿ, ಕನ್ನಡ ನಾಡಿಗಾಗಿ ನಾವು ಕೇಸ್ ಹಾಕ್ಸ್ಕೊಳ್ಳೋಕ್ಕೂ ರೆಡಿ ಇದ್ದೀವಿ. ಬೇರೆ ಯಾರನ್ನ ಸಾಯಿಸಿದ್ರೇನೋ ಇನ್ನೊಂದೋ ಇನ್ನೊಂದೋ ಮಾಡಿದ್ರೆ ಅದು ಬೇರೆ ಕೇಸಾಗತ್ತೆ. ನಾವು ನಮ್ಮ ಕನ್ನಡಕ್ಕಾಗಿ ನಾವು ಕೇಸ್ ಹಾಕ್ಸ್ಕೊಳ್ಳೋಕ್ಕೂ ಜೈಲ್ಗೆ ಹೋಗೋಕ್ಕೂ ರೆಡಿ ಇದ್ದೀವಿ. ದಯವಿಟ್ಟು ನಮಗೆ ಕೆಲಸ ಕೊಡಬೇಡಿ ಅಂತ ತಮಗೆ ಸವಿನಯವಾಗಿ ಮನವಿ ಮಾಡ್ಕೊತ ಈಗೇನು ಮೂವತ್ತರವರೆಗೂ ಗಡುವು ಕೊಟ್ಟಿದ್ದೀವಿ, ಅದರೊಳಗಾಗಿ ಎಲ್ಲ ನಾಮಫಲಕಗಳು ಕನ್ನಡಮಯ ಆಗಬೇಕು ಅಂತ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಎಲ್ಲ ಕನ್ನಡಿಗರ ಪರವಾಗಿ ನಾವೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಧನ್ಯವಾದಗಳು.
ಈ ಬರೀ ಕನ್ನಡ ನಾಮಫಲಕ ಹಾಕಿದ್ರೆ ಸಾಕಾ?
ಅಷ್ಟೇ.
ಇಲ್ಲ ಕನ್ನಡ ಉಳಿಸಿ ಬೆಳೆಸೋದಕ್ಕೆ ಏನಾದರೂ ಇದೆಯಾ?
ಹೌದು, ಬರೀ ನಾಮಫಲಕಕ್ಕೆ ನಮ್ಮ ಹೋರಾಟ ಸೀಮಿತ ಆಗಿಲ್ಲ. ದಯವಿಟ್ಟು ನಿಮಗೊಂದು ತಿಳಿಸ್ತಾ ಇದ್ದೀವಿ, ನಾವು ಸಂಘಟನೆಗೆ ಬಂದು ಮೂರು ವರ್ಷ ಆಯಿತು.
ಮೂರು ವರ್ಷಕ್ಕೂ ಈಗ ಮೂರು ವರ್ಷದಿಂದ ಏನು ನಾವು ಹಳ್ಳಿಗಳ ಕಡೆ ಏನು ಎಷ್ಟೆಲ್ಲ ನಾವು ಕಾರ್ಯಕ್ರಮ ಮಾಡಿದ್ದೀವಿ, ಕನ್ನಡನ ಬೆಳೆಸೋದಕ್ಕೆ ಉಳಿಸೋದಕ್ಕೆ ಕಾರ್ಯಕ್ರಮಗಳನ್ನ ಮಾಡ್ತಾಯಿದ್ದೀವಿ. ಇನ್ನೂ ಗಡಿ ಭಾಗಗಳಲ್ಲೆಲ್ಲ ನಾನು ಕಾರ್ಯಕ್ರಮಗಳನ್ನ ಹಮ್ಮಿಕೊತಾ ಇದ್ದೀವಿ. ಎಲ್ಲ ಈಗೇನು ಸ್ವಲ್ಪ ಸ್ವಲ್ಪ ಈಗೇನು ನಮ್ಮದು ಗಡಿ ಭಾಗ ಆಗಿರೋದ್ರಿಂದ ಈ ಕಡೆ ಬೇರೆ ಅನ್ಯ ಭಾಷೆಯ ಒಂದು ಬೆಳವಣಿಗೆಗಳು ಜಾಸ್ತಿ ಇತ್ತು. ಈಗ ನನಗೆ ಗೊತ್ತಿದ್ದ ಮಟ್ಟಕ್ಕೆ ಮೂರು ವರ್ಷದಿಂದ ಈ ಕಡೆಗೆ ಈಗ ನಾವು ವ್ಯತ್ಯಾಸ ನೋಡಿಕೊಂಡ್ರೆ ತುಂಬ ನಾವು ಏನು ಬೆಳವಣಿಗೆ ಆಗಿದ್ದೀವಿ, ನಮ್ಮ ಭಾಷೆಯನ್ನು ಅವರಲ್ಲಿ ಬೆಳೆಸೋದಕ್ಕೆ ತುಂಬ ಬೆಳವಣಿಗೆ ಆಗಿದ್ದೀವಿ. ಅದೇ ಥರ ಹೇಗೆ ಏನೀಗ ನಮ್ಮ ಎಲ್ಲ ಗಡಿ ಭಾಗಗಳಲ್ಲಿ ಕನ್ನಡ ಕಾರ್ಯಕ್ರಮಗಳನ್ನು ಹೆಚ್ಚೆಚ್ಚಾಗಿ ಮಾಡ್ತೀವಿ. ಅಲ್ಲೂ ಅಷ್ಟೇ ವ್ಯಾವಹಾರಿಕವಾಗಿ ಮಾತಾಡೋದು, ಎಲ್ಲ ವಿಚಾರಗಳನ್ನು ಕನ್ನಡದಲ್ಲೇ ಮಾಡಬೇಕು ಅಂತ ಹೇಳ್ಬಿಟ್ಟು ಅದನ್ನು ಒಂದು ಅಭಿಯಾನ ಮಾಡಿದ್ದೀವಿ, ಈಗಾಗಲೇ ಮಾಡಿದ್ದೀವಿ, ಇನ್ನು ಮುಂದೆನೂ ಮಾಡ್ತೀವಿ.
ಇನ್ನು ಮುಂದಿನ ದಿನಗಳಲ್ಲಿ
ಇನ್ನೇನೇ ನಾವು ಕಾರ್ಯಕ್ರಮ ಮಾಡಬೇಕಂದ್ರೂ ಕನ್ನಡ ಕಾರ್ಯಕ್ರಮಗಳನ್ನು ಗಡಿ ಭಾಗಗಳಲ್ಲಿ ಮಾಡೋದಕ್ಕೆ ನಮ್ಮ ಎಲ್ಲ ಕನ್ನಡಿಗರ ಸಹಕಾರದೊಂದಿಗೆ ಅಲ್ಲೇ ಮಾಡ್ತೀವಿ.
ಪ್ರಯತ್ನ ಪಡ್ತಾ ಇದ್ದಾರೆ. ಈರುಳ್ಳಿ ಬಂದಿದೆ, ಈರುಳ್ಳಿ ಬಂದಿದೆ
ಹೇಳಿ.
ಈಗಾಗಲೇ.